ನಮಸ್ಕಾರ, mirror Kannadaಕ್ಕೆ ಸ್ವಾಗತ. ನಾನು darshan aradhya. ಇದು ಹುಬ್ಬಳ್ಳಿಯಲ್ಲಿ ನಡೆದಿರುವಂತಹ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿರುವಂತಹ ಒಂದು ಗಂಭೀರವಾದಂತಹ ಘಟನೆ. ಈ ಘಟನೆ ಬಗ್ಗೆ ಎಲ್ಲರೂ ಕೂಡ ಒಂದು ಕ್ಷಣ ಯೋಚನೆ ಮಾಡಲೇಬೇಕು, ಅದು ಕೂಡ ತುಂಬಾ ಸೀರಿಯಸ್ ಆಗಿ. ಯಾಕೆಂದ್ರೆ ಈ ಘಟನೆನ ವಿವರಿಸುವಾಗ ಹುಬ್ಬಳ್ಳಿ ಧಾರವಾಡದ ಕಮಿಷನರ್ ಎಷ್ಟೊಂದು ನೊಂದ್ಕೊಂಡಿದ್ರು ಅಂದ್ರೆ ನಿಜವಾಗ್ಲೂ ಅವರಿಗೆ ಮೀಡಿಯಾ ಮುಂದೆ ನಿಂತು ಮಾತಾಡ್ಲಿಕ್ಕೂ ಕೂಡ ಮನಸ್ಸಿಲ್ಲ. ಆ ಮಟ್ಟಕ್ಕೆ ಒಬ್ಬ ಕಮಿಷನರ್ ನೊಂದ್ಕೊಂಡು ಮಾತಾಡಿದಂತಹ ಘಟನೆ ನಾನು ಇವತ್ತೇ ಫಸ್ಟ್ ನೋಡಿದ್ದು. ಅದು ಅಲ್ಲದೆ ಆ ಕಮಿಷನರ್ ಹೇಳ್ತಾರೆ, ನನ್ನ ಇಡೀ ಜೀವನದಲ್ಲಿ ನಾನು ಇಂಥ ಕೇಸನ್ನ ನೋಡೇ ಇರಲಿಲ್ಲ ಅಂತ. ಜೊತೆಗೆ ಆ ಕಮಿಷನರ್ ಜೊತೆ ಇದ್ದಂಥ ಇನ್ನೊಬ್ರು ACP ಕೂಡ ಆ ಮಾತನ್ನು ಹೇಳಿದ್ರು, ನಾನು 30 ವರ್ಷ ಸರ್ವಿಸ್ ಮಾಡಿದ್ದೀನಿ, 30 ವರ್ಷದಲ್ಲಿ ನಾನು ಇಷ್ಟೊಂದು ಯಾವತ್ತೂ ನೊಂದ್ಕೊಂಡಿರಲಿಲ್ಲ ಒಂದು ಕೇಸ್ ಬಗ್ಗೆ ಅಂತ. ಹಾಗಾದ್ರೆ ಈ ಕೇಸ್ ಏನು, ಏನ್ ನಡೀತು, ಯಾಕೋಸ್ಕರವಾಗಿ ಈ ಪೊಲೀಸ್ನವರೇ ಇಷ್ಟೊಂದು ನೊಂದುಕೊಂಡ್ರು, ಇದರಲ್ಲಿ ಅಪರಾಧಿ ಯಾರು, ಇದರಲ್ಲಿ ಆರೋಪಿ ಯಾರು, ಇದರಲ್ಲಿ ನೊಂದವರು ಯಾರು ಅಂತ, ಅಂದ್ರೆ ಪೊಲೀಸ್ನವ್ರು ನೊಂದ್ಕೊಂಡಿದ್ದಲ್ಲ, ಈ ಕೇಸ್ನಲ್ಲಿ ವಿಕ್ಟಿಮ್ ಯಾರು ಅಂತ. ಇದೆಲ್ಲದನ್ನು ಕೇಳಿದ್ರೆ ನಿಮ್ಗೊಂದು ಕಥೆಯ ಬಗ್ಗೆ ಕ್ಲಾರಿಟಿ ಬರುತ್ತೆ, ಮತ್ತೆ ನಾನು ಯಾಕೆ ಇಷ್ಟೆಲ್ಲ ಹೇಳ್ತಿದ್ದೀನಿ ಅಂತ ಗೊತ್ತಾಗುತ್ತೆ. ಮೊದಲನೇದಾಗಿ ಹುಬ್ಬಳ್ಳಿ ಧಾರವಾಡದ, ಅಂದ್ರೆ ಹುಬ್ಬಳ್ಳಿ ನಗರಕ್ಕೆ ಸಂಬಂಧಪಟ್ಟಂತಹ ಒಂದು ಏರಿಯಾ ಕಮರಿಪೇಟೆ ಪೊಲೀಸ್ ಸ್ಟೇಷನ್. ಆ ಕಮರಿಪೇಟೆ ಪೊಲೀಸ್ ಸ್ಟೇಷನ್ನ ವ್ಯಾಪ್ತಿಗೆ ಬರುವಂಥ ಏರಿಯಾ ಯಾವುದು ಅಂತ ಕೇಳಿದ್ರೆ ಅಲ್ಲಿ ಒಂದು ಗುರುಸಿದ್ದೇಶ್ವರ ನಗರ ಅಂತ. ಈ ಗುರುಸಿದ್ದೇಶ್ವರ ನಗರದಲ್ಲಿ ನಿನ್ನೆ ಮಕ್ಕಳು ಆಟ ಆಡ್ಕೊಳ್ತಾ ಇರ್ತಾರೆ. ಹೇಗಿದ್ರು ಈಗ ರಜೆ ನಡೀತಾ ಇದೆ ಸ್ಕೂಲ್ಗಳಿಗೆ, ಬೇಸಿಗೆ ರಜೆ, ಹೀಗಾಗಿ ಮಕ್ಕಳು ಆಟ ಆಡ್ಕೊಳ್ತಾ ಇರ್ತಾರೆ. ಇಂತಹ ಆಟ ಆಡುವಂತಹ ಮಕ್ಕಳ ಮಧ್ಯೆ ಒಂದು ಸಣ್ಣ ಗಲಾಟೆ ಶುರುವಾಗುತ್ತೆ. ಒಬ್ಬ 6ನೇ ಕ್ಲಾಸ್ ಓದುವಂಥ ಹುಡುಗ ಇರ್ತಾನೆ, ಇನ್ನೊಬ್ಬ 9ನೇ ಕ್ಲಾಸ್ ಓದುವಂತ, ಅಂದ್ರೆ ಈಗ 8ನೇ ಕ್ಲಾಸ್ ಪಾಸ್ ಆಗಿ 9ನೇ ಕ್ಲಾಸಿಗೆ ಈಗ ತಾನೇ ಅಡ್ಮಿಷನ್ ಆಗಬೇಕಾಗಿರುವಂತಹ ಒಬ್ಬ ಹುಡುಗ ಇರ್ತಾನೆ. ಅವರಿಬ್ಬರ ನಡುವೆ ಒಂದು ಸಣ್ಣ ಜಗಳ ಆರಂಭ ಆಗುತ್ತೆ. ಏನೋ ಇವನು ಏನೋ ಒಂದಂತಾನೆ, ಅವನು ಏನೋ ಒಂದಂತಾನೆ. ಆದರೆ ಈ 6ನೇ ಕ್ಲಾಸ್ ಓದ್ತಾ ಇದ್ದಂಥ ಒಬ್ಬ ಹುಡುಗ ಇದ್ನಲ್ಲ, ಆ ಹುಡುಗ ಏನ್ ಮಾಡ್ತಾನೆ ಅಂದ್ರೆ ಈ ಜಗಳ ಆದಾಗ ಕೋಪವನ್ನ ತಡೆಯೋಕ್ಕಾಗದೆ ಸೀದಾ ಮನೆಗೆ ಹೋಗ್ತಾನೆ. ಹುಡುಗರೆಲ್ಲ ಹೋದ ಬಿಡು, ಎಲ್ಲ ಹೋದ ಅಂತ ಅನ್ಕೊಳ್ತಾರೆ. ಆದ್ರೆ ಅವ್ನ ಮನೆಗೆ ಹೋಗಿ ಮನೆಯಲ್ಲಿದ್ದಂಥ ಒಂದು ಚಾಕುವನ್ನು ಎತ್ಕೊಳ್ತಾನೆ. ಚಾಕುವನ್ನು ತಗೊಂಡು ಬಂದು ಸೀದಾ ಈ 9ನೇ ಕ್ಲಾಸ್ ಓದುವಂಥ ಹುಡುಗನಿಗೆ ಚಾಕುವನ್ನು ಹಾಕ್ತಾನೆ. ಅದೆಷ್ಟು ಬಲವಾಗಿ ಹಾಕ್ತಾನೆ, ಅದು ಅವನಿಗೆ ಅದೆಂಥ ಕೋಪ ಇರಬೇಕು, ಅದೆಷ್ಟರ ಮಟ್ಟಿಗೆ ಅವನಿಗೆ ಸಿಟ್ಟು ಬಂದಿರಬೇಕು, ಅದೆಷ್ಟರ ಮಟ್ಟಿಗೆ ಆ ಚಾಕುವನ್ನು ಹಾಕ್ತಾನೆ ಅವನಿಗೆ ಅಂತ ಅಂದ್ರೆ ಆ ಹುಡುಗನಿಗೆ ರಕ್ತ ಬಂದು ಅವನು ಅಲ್ಲೇ ಕುಸಿದು ಬೀಳ್ತಾನೆ. ಇದನ್ನ ಫಸ್ಟ್ ನೋಡಿ ಗಮನಿಸಿದವ್ರು ಯಾರು ಅಂತ ಹೇಳಿದ್ರೆ ಈ ಚಾಕು ಹಾಕಿದ್ನಲ್ಲ 6ನೇ ಕ್ಲಾಸ್ ಹುಡುಗ, ಅವನ ತಾಯಿಯೇ ಇದನ್ನ ನೋಡ್ತಾರೆ. ನೋಡು, ಅಯ್ಯೋ ಎಂತ ಅನಾಹುತ ಮಾಡ್ಬಿಟ್ಟ ಅಂತ ಓಡಿ ಬಂದು ಆ ಹುಡುಗನನ್ನ, 9ನೇ ಕ್ಲಾಸ್ ಹುಡುಗನನ್ನ ಕರ್ಕೊಂಡು, ಅಂದ್ರೆ ಈ ತಾಯಿ ಯಾರು ಅಂದ್ರೆ 6ನೇ ಕ್ಲಾಸ್ ಹುಡುಗ ಚಾಕು ಹಾಕಿದ್ನಲ್ಲ ಅವನ ತಾಯಿ, ಚಾಕು ಹಾಕಿಸಿಕೊಂಡವನನ್ನ ಕರ್ಕೊಂಡು ತನ್ನದೇ ಒಂದು ಟೂ ವೀಲರ್ನಲ್ಲಿ ಕೂರಿಸ್ಕೊಂಡು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ದುರಾದೃಷ್ಟವಶಾತ್ ಆಸ್ಪತ್ರೆಗೆ ಹೋಗುವ ದಾರಿಯಲ್ಲಿಯೇ ಆ ಹುಡುಗ ಪ್ರಾಣವನ್ನು ಬಿಟ್ಟಿದ್ದಾನೆ. ಇವ್ರಿಗೆ ಗೊತ್ತಿಲ್ಲ. ಇವ್ರು ಮೊದಲೇ ಏನಂತ ಕೇಳ್ತಾರೆ, ಚಾಕುವಿಂದ ಸ್ವಲ್ಪ ತಿವಿದಿದ್ದಾನೆ, ರಕ್ತ ಹೋಗಿದೆ ಅಂತ. ಆ ಗಾಯ ಎಷ್ಟು ಮಟ್ಟಿಗೆ ಆಗಿರ್ಬೋದು ಅನ್ನೋದು ಗೊತ್ತಾಗಿರಲ್ಲ. ಯಾವಾಗ ಆಸ್ಪತ್ರೆ ಕರ್ಕೊಂಡೋಗಿ ಡಾಕ್ಟರ್ಸಿಗೆ ತೋರಿಸ್ತಾರೆ. ಡಾಕ್ಟರ್ ಹೇಳ್ತಾರೆ ಇವನು ಆಲ್ರೆಡಿ ಸತ್ತು ಹೋಗಿದ್ದಾನೆ ಅಂತ. ಅವಾಗಲೇ ಗೊತ್ತಾಗೋದು ಇದು ಎಷ್ಟು ಮಟ್ಟಿಗೆ ಸೀರಿಯಸ್ ಆಗಿದೆ, ಎಷ್ಟು ಮಟ್ಟಿನ ದೊಡ್ಡ ಕೇಸ್ ಇದು, ಎಂಥ ದೊಡ್ಡ ಅನಾಹುತ ಆಗೋಯ್ತು, ಈಗ ಇವ್ರ ತಂದೆ ತಾಯಿಗೆ ನಾನು ಏನು ಉತ್ತರ ಹೇಳಲಿ ಅನ್ನೋದು ಆ ತಾಯಿಗೆ ಆಗ ಗೊತ್ತಾಗುವಂಥ ವಿಷಯ. ಕ್ಷಣಾರ್ಧದಲ್ಲಿ ಎಲ್ಲ ಕಡೆನೂ ವಿಷಯ ಹಬ್ಬತ್ತೆ. ಪೊಲೀಸ್ನವರು ಕೂಡ ಈಗ ಬಂದು ಆ ಹುಡುಗನನ್ನ, ಅಂದ್ರೆ 6ನೇ ಕ್ಲಾಸ್ನ ಹುಡುಗ ಯಾರು ಚಾಕುವನ್ನ ಹಾಕಿದಂಥ ಆರೋಪಿ, ಆ ಹುಡುಗನನ್ನ ಆರೋಪಿ ಅಥವಾ ಅಪರಾಧಿ ಅಂತ ಕರೆಯೋದಕ್ಕೆ ಪಾಪ ಪೊಲೀಸ್ನವರೇ ತುಂಬಾ ನೊಂದ್ಕೊಳ್ತಿದ್ರು ಯಾಕೆ ಅಂತ. ಇಲ್ಲಿ ಎರಡು ಫ್ಯಾಮಿಲಿಗಳ ಬ್ಯಾಕ್ಗ್ರೌಂಡನ್ನು ನೀವು ನೋಡಬೇಕು. ಮೊದಲನೇದಾಗಿ ಚಾಕು ಹಾಕಿದಂಥ ಹುಡುಗ, ಅವನು ಇವರು ಕಮಿಷನರ್ ಹೇಳ್ತಾ ಇದ್ರು, ನನ್ನ ಸೊಂಟದ ಹತ್ರಕ್ಕೂ ಬರಲ್ಲ ಅಷ್ಟು ಚಿಕ್ಕ ಹುಡುಗ. 15 ದಿನದ ಹಿಂದೆ ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ ತಂದೆ ತಾಯಿ ಅವನನ್ನ ಎತ್ಕೊಂಡು ಹೋಗಿದ್ರಂತೆ, ಅಷ್ಟು ಚಿಕ್ಕವನು ಅಂತ. 10-11 ವರ್ಷದ ಹುಡುಗ ಅವನನ್ನು ಎತ್ಕೊಂಡು ಹೋಗಿರುವಂಥ ಫೋಟೋ ನಾನು ನೋಡಿದೆ. ಅವನನ್ನ ಇವತ್ತು ಆರೋಪಿ ಅಂತ ನಾವು ಅವನನ್ನ ಕರ್ಕೊಂಡು ಹೋಗೋದಕ್ಕೆ ನಮಗೆ ಬೇಜಾರಾಯಿತು ಅಂತ. ಸೊ ಅವನು ಹಾಗಿದ್ದಾನೆ, ಅವನ ಮನೆಯವರು ತುಂಬ ಬಡವರಿದ್ದಾರೆ, ತಂದೆ ತಾಯಿ. ಚಾಕು ಹಾಕಿಸಿಕೊಂಡಂಥ ಹುಡುಗ, ಅಂದ್ರೆ ಈಗ ಆಲ್ರೆಡಿ ತೀರ್ ಹೋದಂಥ ಹುಡುಗ, ಅವನ ಮನೆಯ ಪರಿಸ್ಥಿತಿ ಹೆಂಗಿದೆ ಅಂತಂದ್ರೆ, ದುರದೃಷ್ಟವಶಾತ್ ಅವನು ಅವನ ತಂದೆ ತಾಯಿಗಿರುವಂಥ ಒಬ್ಬನೇ ಮಗ, 15 ವರ್ಷ ವಯಸ್ಸು ಹುಡುಗ. ಆ 15 ವರ್ಷದ ಒಬ್ಬನೇ ಮಗ ಈಗ ತೀರೋಗಿದ್ದಾನೆ. ತಂದೆ ತಾಯಿ ಏನ್ ಕೆಲಸ ಮಾಡ್ತಾರೆ ಅಂದ್ರೆ ರೊಟ್ಟಿಯನ್ನ ಮಾಡಿ ಮಾರಾಟ ಮಾಡುವಂತಹ ಅತ್ಯಂತ ಕಡು ಬಡತನದ ಒಂದು ಕುಟುಂಬ. ಇಂಥ ಬಡತನದಲ್ಲಿದ್ದಂತಹ ಒಬ್ಬನೇ ಮಗನನ್ನ ಈಗ ಕಳ್ಕೊಂಡಿದ್ದಾರೆ. ಅವ್ರು ಯಾರ ಮೇಲೆ ಸಿಟ್ಟು ತೋರಿಸ್ಬೇಕು, ಅವ್ರ ಪರಿಸ್ಥಿತಿ ಏನು ಅನ್ನೋದನ್ನ ನೆನೆಸ್ಕೊಂಡು ನಿಜವಾಗ್ಲೂ ಕೂಡ ಪೊಲೀಸ್ ಇಲಾಖೆಯೇ ನೊಂದು ಹೋಗಿತ್ತು. ಇಂಥ ಘಟನೆಗಳನ್ನ ಕೇಳಿದಾಗ ಮನಸ್ಸಿಗೆ ಬೇಜಾರಾಗುತ್ತೆ. ನಾನು ಈಗ ಇಲ್ಲಿ ನಿಮ್ ಗಮನ ಸೆಳೆಯೋದಕ್ಕೆ ಬಂದಿರೋದೇನಂತ ಅಂದ್ರೆ, ಮಕ್ಕಳು ಯಾಕೆ ಇತ್ತೀಚೆಗೆ ಇಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ. ಇದೇ ಕಮಿಷನರ್ ಪೊಲೀಸ್ ಆಫೀಸರ್ ಈಗ ಏನ್ ಮಾತಾಡಿದ್ರು, ಅವರು ಹೇಳಿದಂತ ಇನ್ನೊಂದು ಘಟನೆ, ಬೆಂಗಳೂರಿನಲ್ಲಿ 17 ವರ್ಷದ ಒಂದು ಹುಡುಗಿ ಏನೋ ಒಂದು ಮನೆಯಲ್ಲಿ ಆದಂಥ ಗಲಾಟೆಗೆ ತನ್ನ ತಂದೆಯನ್ನೇ ಕೊಲೆ ಮಾಡ್ತಾಳೆ. ಇದು ನಿಜವಾಗ್ಲೂ ನಡೆದಂಥ ಘಟನೆ ನಮ್ಮ ಬೆಂಗಳೂರಿನಲ್ಲಿ. ಸೊ ಆ ರೀತಿಯಾದಂತಹ ಘಟನೆಗಳು, ಅದೊಂದು ಘಟನೆಯನ್ನು ನಾನು ನೋಡಿದ್ದೆ. ಅದನ್ನು ಬಿಟ್ಟರೆ ನಾನು ಅತಿ ಚಿಕ್ಕ ವಯಸ್ಸಿನ ಒಂದು ಹುಡುಗ ಕೊಲೆ ಮಾಡಿದ್ದನ್ನು ನೋಡೋದು ಇದೆ ಅಂತ ಅವ್ರು ಹೇಳಿದ್ರು. ಇಂಥ ಘಟನೆಗಳು ಯಾಕೆ ನಡೆಯುತ್ತೆ? ಅವರು ಕೈ ಮುಗಿದು ಒಂದು ರಿಕ್ವೆಸ್ಟ್ ಮಾಡಿದ್ರು ಜನರ ಹತ್ರ, ನೀವು ನಿಮ್ಮ ಮಕ್ಕಳು ಏನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಗಮನ ಇಟ್ಕೊಳ್ಳಿ. ಇಲ್ಲಿ ಇನ್ನೊಂದು ಅಂಕಿಅಂಶವನ್ನು ನಿಮ್ ಗಮನಕ್ಕೆ ತರೋದಕ್ಕೆ ಬಯಸ್ತೇನೆ. ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಮಕ್ಕಳು ಕ್ರೈಮ್ ಮಾಡ್ತಾ ಇರೋದು ಬೆಂಗಳೂರಿನಲ್ಲಿ. ಇಡೀ ದೇಶದಲ್ಲಿ ಆಗುವಂತಹ ಕ್ರೈಮ್ನಲ್ಲಿ ಡೆಲ್ಲಿಯಲ್ಲಿ ಅತಿ ಹೆಚ್ಚು ಮಕ್ಕಳು ಕ್ರೈಮನ್ನು ಮಾಡ್ತಾರೆ. ನಮ್ಮ ರಾಜ್ಯದಲ್ಲಿ ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಮಕ್ಕಳು ಕ್ರೈಮನ್ನು ಮಾಡ್ತಾರೆ. ಯಾಕೆ ಅಂದರೆ ಬೆಂಗಳೂರಿನಲ್ಲಿ ಎಲ್ಲ ತಂದೆ ತಾಯಂದರು ಬ್ಯುಸಿ ಇದ್ದಾರೆ. ಯಾರು ಕೂಡ ತಮ್ಮ ಹಳ್ಳಿಗಳಲ್ಲಿ ಏನಾಗುತ್ತೆ, ಹಳ್ಳಿಗಳಲ್ಲಿ ಅಟ್ಲೀಸ್ಟ್ ಅಕ್ಕಪಕ್ಕದ ಮನೆಯವ್ರು ಯಾರೋ ನೋಡ್ತಿರ್ತಾರೆ. ಊರ ಅವನೇನೋ ಒಂದು ಸ್ವಲ್ಪ ಯಾರಿಗೋ ಹಿಡ್ಕೊಂಡು ಹೊಡಿತಾ ಇದ್ದಾನೆ, ಊರವ್ನು ಯಾರೋ ಗದರ್ತಾನೆ, ಯಾಕೋ ಹೊಡಿತಾ ಇದೆಯಾ ಅಂತ.
ಬೆಂಗಳೂರಿನಲ್ಲಿ ಹಂಗಿಲ್ಲ. ಬೆಂಗಳೂರಿನಲ್ಲಿ 10-12 ವರ್ಷದ ಮಕ್ಕಳಿಗೂ ಕೂಡ ದೊಡ್ಡವರು ಹೆದರುವಂಥ ಒಂದು ಪರಿಸ್ಥಿತಿ ಇದೆ. ನಾನೇ ಎಷ್ಟೋ ಸಲ ನೋಡಿದ್ದೀನಿ, ದಾರಿಯಲ್ಲಿ ರೋಡಲ್ಲಿ ನಾವು ಹೋಗ್ತಾ ಇದ್ರೆ ದಾರಿ ಬದಿಯಲ್ಲೇ ಕೂತ್ಕೊಂಡು ಮಕ್ಕಳು ಸಿಗರೇಟ್ ಹೊಡಿತಾ ಇರ್ತಾರೆ, ಗಾಂಜಾ ಹೊಡಿತಾ ಇರ್ತಾರೆ. ಅವ್ರು ಅದು ಏನು ಹೊಡಿತಾ ಇರ್ತಾರೋ ಗೊತ್ತಿಲ್ಲ, ಬಟ್ ಅವ್ರ ಪರಿಸ್ಥಿತಿ ನೋಡಿದ್ರೆ ನಿಜವಾಗ್ಲೂ ಅವ್ರ ಅಮಲಿನಲ್ಲಿ ತೇಲ್ತಾ ಇರ್ತಾರೆ ಚಿಕ್ಕ ಚಿಕ್ಕ ಮಕ್ಕಳು. ಇಂಥ ಪರಿಸ್ಥಿತಿ ಬೆಂಗಳೂರಿನಲ್ಲಿದೆ. ಇದೆಲ್ಲದರಿಂದಾಗಿ ಮಕ್ಕಳು ಕ್ರೈಮ್ ಮಾಡುವಂಥದ್ದು ಜಾಸ್ತಿ ಆಗಿದೆ. ನಿಮಗೊಂದು ಅಂಕಿಅಂಶವನ್ನು ಹೇಳ್ತೀನಿ. 2020ನೇ ಇಸ್ವಿಯಲ್ಲಿ ಒಂದು ವರ್ಷದಲ್ಲಿ ಬೆಂಗಳೂರಿನಲ್ಲಿ 333 ಮಕ್ಕಳು ಈ ರೀತಿಯ ಕ್ರೈಮ್ಗಳನ್ನು ಮಾಡಿ ಸಿಕ್ಕಾಕೊಂಡಿದ್ದಾರೆ. ಅಂದರೆ ಅಂಥ ಪ್ರಕರಣಗಳು ಹೊರಗೆ ಬಂದಿದೆ. ಅದೇ 2021ಕ್ಕೆ ಅಂದರೆ ಒಂದೇ ವರ್ಷದ ಅವಧಿಯಲ್ಲಿ ಎಷ್ಟು ಜಾಸ್ತಿ ಆಗುತ್ತೆ ಅಂದರೆ 33-35%. ಯಾಕೆ ಅಂತಂದರೆ 450 ಕೇಸ್ಗಳು ಒಂದೇ ವರ್ಷದಲ್ಲಿ ಪ್ರಕರಣಗಳು ದಾಖಲಾಗುತ್ತೆ. ಅಂದರೆ ಯೋಚನೆ ಮಾಡಿ, ಒಂದು ವರ್ಷಕ್ಕೆ 450 ಮಕ್ಕಳು ಬೆಂಗಳೂರಿನಲ್ಲಿ ಕ್ರೈಮ್ಗೆ ಕಮಿಟ್ ಆಗ್ತಾರೆ, ಕ್ರೈಮ್ ಅನ್ನ ಮಾಡ್ತಾ ಇದ್ದಾರೆ. ಇಡೀ ದೇಶದಲ್ಲಿ ಇದ್ರ ಪರಿಸ್ಥಿತಿ ಏನಿದೆ ಅಂತ ಅಂದ್ರೆ 2023ರ ಅಂಕಿಅಂಶ, ಒಂದು ವರ್ಷಕ್ಕೆ ನಮ್ಮ ದೇಶದಲ್ಲಿ 33,555 ಮಕ್ಕಳು ಈ ರೀತಿಯ ಕ್ರೈಮ್ ಅನ್ನ ಮಾಡಿದ್ದಾರೆ. ಅದರಲ್ಲಿ ಕೊಲೆ, ಸುಲಿಗೆ ಜೊತೆಯಲ್ಲಿ ಅತ್ಯಾಚಾರದಂತಹ ಗಂಭೀರ ಪ್ರಕರಣಗಳನ್ನು ಕೂಡ ಮಾಡಿದ್ದಾರೆ. ಇನ್ನ ನಿಮಗೆ ಬಹಳ ಆಶ್ಚರ್ಯ ಆಗುವಂತ ಕೆಲವು ವಿಷಯ ಏನಂದ್ರೆ, ಪ್ರಾಪರ್ಟಿ ವಿಷಯಕ್ಕೂ ಕೂಡ ಮಕ್ಕಳು ಕ್ರೈಮ್ ಮಾಡಿದ್ದಾರೆ ಅಂತ. ಇದು ಯಾವ ಮಟ್ಟಕ್ಕೆ ಹೋಗಿದೆ, ಎಲ್ಲೆಲ್ಲಿ ಮಕ್ಕಳನ್ನ ಯಾವ್ದ್ಯಾವ್ದಕ್ಕೆ ಬಳಸ್ತಾ ಇದ್ದಾರೆ ಅಂತ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಮಕ್ಕಳು ಯಾಕೆ ಕ್ರೈಮ್ಗೆ ಇಷ್ಟೊಂದು ಒತ್ತನ್ನು ಕೊಡ್ತಾ ಇದ್ದಾರೆ, ಯಾಕೆ ಕ್ರೈಮ್ ಮಾಡುವಂತಹ ಮನಸ್ಥಿತಿಗೆ ಹೋಗ್ತಾ ಇದ್ದಾರೆ ಅಂತ ನೋಡಿದಾಗ ಇವರೆಲ್ಲರ ಬ್ಯಾಕ್ಗ್ರೌಂಡ್ ಅನ್ನು ವೆರಿಫಿಕೇಶನ್ ಮಾಡಿ ನಮ್ಮ ಕ್ರೈಮ್ ಬ್ಯೂರೋ ಹೇಳಿರುವಂಥದ್ದೇನು ಅಂತ ಅಂದ್ರೆ, ಈ ಮಕ್ಕಳು ಎಲ್ಲರೂ ಅಂದ್ರೆ ಎಷ್ಟು ಜನ ಕ್ರೈಮ್ ಮಾಡಿದರೆ ಅವರೆಲ್ಲರೂ ಕೂಡ ಹೇಳಿರುವಂತಹ ಮಾತು, ಅವರೆಲ್ಲರನ್ನು ಪ್ರಭಾವ ಬೀರಿರೋದು ಮೊಬೈಲ್. ಮೊಬೈಲ್ ಅಡಿಕ್ಷನ್ನೇ ಅವರಿಗೆ ಕ್ರೈಮ್ ಮಾಡಲಿಕ್ಕೆ ಮುಖ್ಯವಾದಂಥ ಕಾರಣ. ಅದಾದ್ಮೇಲೆ ಫ್ಯಾಮಿಲಿಯಲ್ಲಿ ಅವರ ಕುಟುಂಬದಲ್ಲಿರುವಂಥ ಸದಸ್ಯರು ಅವ್ರ ಜೊತೆ ಹೇಗೆ ನಡ್ಕೊಳ್ತಾರೆ ಅಂತ. ತುಂಬಾ ಕುಟುಂಬಗಳಲ್ಲಿ ಮಕ್ಕಳನ್ನ ಸರಿಯಾಗಿ ಟ್ರೀಟ್ ಮಾಡ್ತಾ ಇಲ್ಲ, ಮಕ್ಕಳನ್ನ ಸರಿಯಾಗಿ ಬೆಳೆಸ್ಲಿಕ್ಕೆ ಹೇಗೆ ಅನ್ನೋದೇ ಗೊತ್ತಿಲ್ಲ, ಗೋ ವಿತ್ the flow ಅಂತ ಬೆಳೆಸ್ತಾ ಇರುವಂಥ ಕುಟುಂಬಗಳು ಈಗ ಮಕ್ಕಳನ್ನ ಕಳೆದುಕೊಂಡು, ಈಗ ಕೆಲವು ಮಕ್ಕಳು ಸತ್ತೋಗಿದೆ, ಇನ್ನು ಕೆಲವು ಮಕ್ಕಳು ಈ ರೀತಿ ಕ್ರೈಮ್ ಮಾಡಿ ಜೈಲಿಗೆ ಹೋಗಿದ್ದಾರೆ. ಕಳ್ಕೊಂಡ ನಂತರದಲ್ಲಿ ಅವರಿಗೆ ಬುದ್ಧಿ ಬರುತ್ತೆ. ಮೂರನೇದೊಂದಿದೆ. ಮೂರನೇದೇನೆಂದ್ರೆ ಸಾಮಾಜಿಕವಾಗಿ ಅವ್ರನ್ನ ಬೆರೀಲಿಕ್ಕೆ ಬಿಡದೇ ಇರೋದು ಅಂತ. ತುಂಬಾ ಸಫಿಸ್ಟಿಕೇಟೆಡ್ ಆಗಿ ಬೆಳೆಸೋದು, ಮಕ್ಕಳಿಗೆ ತಿರುಗಿಸಿ ಹೇಳೋದೇ ಇಲ್ಲ. ಬಹಳಷ್ಟು ಜನ ತಂದೆ ತಾಯಿ ಮಕ್ಕಳನ್ನ ಎಷ್ಟೊಂದು ಸಫಿಸ್ಟಿಕೇಟೆಡ್ ಆಗಿ ಬೆಳೆಸ್ತಾರೆ ಅಂದ್ರೆ ಅವ್ರು ಏನ್ ಹೇಳಿದ್ರು ಕೊಡ್ತಾರೆ, ಅವ್ರಿಗೆ ತಿರುಗಿಸಿ ಹೇಳೋದೇ ಇಲ್ಲ, ಅವ್ರಿಗೆ ಬೈಯೋದೇ ಇಲ್ಲ. ಜಗತ್ತಿನಲ್ಲಿ ಯಾವಾಗಲೂ ಹೊರಗೆ ಓಡಾಡುವಾಗ ಅವ್ರಿಗೆ ಯಾರಾದ್ರೂ ಬೈದ್ರೆ, ಯಾರಾದ್ರೂ ಏನಾದ್ರೂ ಅಂದ್ರೆ ಅವ್ರಿಗೆ ಎಷ್ಟು ಕೋಪ ಬರುತ್ತೆ ಅಂದ್ರೆ ಮನೆಗೆ ಹೋಗಿ ಚಾಕು ತಂದು ಹಾಕುವಷ್ಟು ಕೋಪ ಬರುತ್ತೆ. ಬೈಸ್ಕೊಂಡೇ ಅಭ್ಯಾಸ ಇಲ್ಲ ಮಕ್ಕಳಿಗೆ. ನಮ್ಮ ಕಾಲದಲ್ಲಿ ಬಿಡಿ ಹಿಡ್ಕೊಂಡು ದನಕ್ಕೆ ಬಡ್ದಂಗೆ ಬಡಿಯೋರು, ಈಗ ಹಂಗಿಲ್ಲ. ಈ ರೀತಿಯ ವಾತಾವರಣ ಏನು ಈ ಪೇರೆಂಟಿಂಗ್ ಅನ್ನೋದಿದೆ, ಇದರ ಮಿಸ್ಟೇಕ್ನಿಂದಾಗಿ ಈ ರೀತಿಯ ಕ್ರೈಮ್ಗಳಾಗ್ತಾ ಇದೆ ಅನ್ನೋದು ಪೊಲೀಸ್ ಇಲಾಖೆ ತಿಳಿಸಿರುವಂಥದ್ದು. ದಯಮಾಡಿ ತಂದೆ ತಾಯಿಗಳು ತಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಹೆಂಗೆ ಬೆಳೀತಾ ಇದ್ದಾರೆ, ಅವನ ಮಾನಸಿಕ ಸ್ಥಿತಿ ಏನಿದೆ ಅಂತ ನೀವಾದರೂ ತಿಳ್ಕೊಳ್ಳಿ, ಅಥವಾ ಎಕ್ಸ್ಪರ್ಟ್ಗಳಿಂದ ಆಗಾಗ ಕೇಳಿ ಆದರೂ ತಿಳ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತೇನೆ. ನಮಸ್ಕಾರ.